ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಬಿರಿಯಾನಿ ಮಾಡುವುದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಚಿಕನ್ ವಾಶ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಅದರಲ್ಲಿ ಖಾರದ ಪುಡಿ ಮತ್ತು ಅರಶಿನ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟನ್ನು ಹಾಕಿದ್ದೀನಿ. ಒಂದು ಚಮಚ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಇದು ಮನೆಯಲ್ಲೇ ಮಾಡಿರುವಂಥದ್ದು. ಸ್ವಲ್ಪ ಕೊತ್ತಂಬರಿ ಹಾಕ್ತಾಯಿದ್ದೀನಿ, ಸ್ವಲ್ಪ ಪುದೀನ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ. ಅರ್ಧ ಲಿಂಬೆ ಹಣ್ಣಿನ ರಸ. ನೋಡಿ, ಒಂದು ಕಪ್ ಮೊಸರು ತೊಗೊಂಡಿದ್ದೀನಿ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕು. ಅಂದರೆ ಮ್ಯಾರಿನೇಟ್ ಮಾಡ್ತಾ ಇದ್ದೀನಿ. ಒನ್ ಅವರ್ ಆದರೂ ಇಟ್ಕೋಬೋದು. ನಮಗೆ ಟೈಮ್ ಇಲ್ಲ ಅಂದರೆ ಒಂದು ಅರ್ಧ ಅವರ್ ಇಡಿ. ಇವಾಗಲೇ ಹಾಕಬೇಡಿ, ಯಾಕಂದರೆ ಸ್ವಲ್ಪ ಇದು ನೀರು ಬಿಟ್ಬಿಡುತ್ತೆ ಉಪ್ಪಲಿಂದ, ಅದಕ್ಕೆ ಹಾಕಬೇಡಿ. ನೋಡಿ, ನಾನು ಇದು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದು ಫ್ರಿಡ್ಜ್ ಒಳಗೆ ಹನ್ನೊಂದು ಗಂಟೆಗೆ. ಆಮೇಲೆ ಇವಾಗ ಮೂರು ಗಂಟೆ ಆಗ್ತಾ ಇದೆ. ಇವಾಗ ಬಿರಿಯಾನಿ ಮಾಡೋಣ ಬನ್ನಿ. ನೋಡಿ, ಗ್ಯಾಸ್ ಮೇಲೆ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಒಂದು ಚಮಚ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಎರಡು ಚಮಚ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ನೀವು ಯಾವುದಾದ್ರೂ ಯೂಸ್ ಮಾಡ್ಬೋದು, ಎಣ್ಣೆ ಆದರೂ ಯೂಸ್ ಮಾಡ್ಬೋದು ಅಥವಾ ತುಪ್ಪ ಆದರೂ ಯೂಸ್ ಮಾಡ್ಬೋದು. ಇವಾಗ ನಾಲ್ಕು ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಚೆನ್ನಾಗಿ ಕೆಂಪಾಗೋವರೆಗೂ ಫ್ರೈ ಮಾಡಬೇಕು. ಒಂದು ಕಡೆ ಫ್ರೈ ಆಗಲಿ, ಇನ್ನೊಂದು ಕಡೆ ನಾನು ಗ್ಯಾಸ್ ಹಚ್ಕೊಂಡು ನೀರು ಇಟ್ಕೊಳ್ತಾ ಇದ್ದೀನಿ. ಅನ್ನ ಸ್ವಲ್ಪ ಕುದಿಬೇಕಲ್ವಾ, ಅದಕ್ಕೆ. ನೋಡಿ, ಇನ್ನೊಂದು ಕಡೆ ಈರುಳ್ಳಿ ಫ್ರೈ ಆಗ್ತಿದೆ, ಇನ್ನೂ ಫ್ರೈ ಆಗಬೇಕು. ನೋಡಿ, ಒಂದು ಕಡೆ ಬಿಸಿ ಆಗ್ತಾ ಇದೆ ನೀರು. ಅದರಲ್ಲಿ ಚಕ್ಕೆ, ಲವಂಗ, ಆಮೇಲೆ ಬಿರಿಯಾನಿ ಎಲೆ, ಸೋಂಪು, ಏಲಕ್ಕಿ ಈ ಎಲ್ಲ ಮಸಾಲೆಯನ್ನು ಹಾಕ್ಕೋಬೇಕು. ಆಮೇಲೆ ಒನ್ ಟೀ ಸ್ಪೂನ್ ಉಪ್ಪು, ಟೀ ಸ್ಪೂನ್ ಎಣ್ಣೆ, ನೀವು ತುಪ್ಪ ಕೂಡ ಹಾಕ್ಬೋದು. ನಾನು ಎರಡು ಬೌಲ್ ಅಕ್ಕಿನ ವಾಶ್ ಮಾಡಿ ತೊಳ್ಕೊಂಡಿದ್ದೆ. ಇವಾಗ ನೀರು ಕುದೀತಾ ಇದೆ. ಇವಾಗ ನಾನು ಹಾಕ್ತೀನಿ ನೋಡಿ. ಅಕ್ಕಿ ಹಾಕಿದ್ಮೇಲೆ ಸ್ವಲ್ಪ ಅಗಡ್ಸಿ, ಅಂದರೆ ತಳ ಹಿಡಿಬಾರ್ದಲ್ಲ ಅದಕ್ಕೆ. ಈ ಕಡೆನೂ ಈರುಳ್ಳಿ ಫ್ರೈ ಆಗಿದೆ ನೋಡಿ, ಈ ಥರ ಫ್ರೈ ಆಗಬೇಕು. ಒಂದು ಸ್ವಲ್ಪ ಈರುಳ್ಳಿನ ನಾನು ತಕ್ಕೊತೀನಿ ಸೈಡಲ್ಲಿ. ಇವಾಗ ಉದ್ದಗೆ ಕಟ್ ಮಾಡಿರುವಂಥ ಮೆಣಸಿನ್ಕಾಯಿನ ಹಾಕ್ತಾ ಇದ್ದೀನಿ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಎರಡು ಟೊಮಾಟೊ ಕಟ್ ಮಾಡಿರುವಂಥ ಹಾಕ್ಕೊತ ಇದ್ದೀನಿ. ಪೇಸ್ಟ್ ಕೂಡ ಮಾಡ್ಕೋಬೋದು. ಒನ್ ಟೀ ಸ್ಪೂನ್ ಉಪ್ಪು, ಟೊಮಾಟೊ ಸಾಫ್ಟ್ ಆಗುವವರೆಗೂ ಬೇಯಿಸಿ. ಒಂದು ಚಮಚ ಚಿಕನ್ ಮಸಾಲ, ಅರ್ಧ ಟೀ ಸ್ಪೂನು ಖಾರದ ಪುಡಿ. ನೆನಪಿರಲಿ, ಚಿಕನ್ನಲ್ಲಿ ನಾವು ಮ್ಯಾರಿನೇಟ್ ಮಾಡಬೇಕಾದ್ರೆ ಈ ಎಲ್ಲ ಮಸಾಲೆ ಹಾಕಿದ್ದೀವಿ. ಆಮೇಲೆ ಸ್ವಲ್ಪ ಅರಿಶಿನ, ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅದರ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ಒಂದ್ ಕಡೆ ರೈಸ್ ಕುದೀತಾ ಇದೆ, ಒಂದ್ ಅರ್ಧ ಭಾಗ ಅಷ್ಟೇ ಕುದಿಸಿ, ಜಾಸ್ತಿ ಕುದಿಸೋಕ್ ಹೋಗ್ಬೇಡಿ. ನೋಡಿ, ಕುಕ್ಕರಲ್ಲಿ ಮಸಾಲೆ ಬೇಯ್ತಾ ಇದೆ. ಅದು ಎಣ್ಣೆ ಎಲ್ಲ ಮೇಲೆ ಬರಬೇಕು, ಅಲ್ಲಿವರೆಗೂ ಬೇಯಿಸಿ. ನೋಡಿ, ಇವಾಗ ಮಸಾಲೆ ಎಲ್ಲ ಬೆಂದಿದೆ, ಎಣ್ಣೆ ಕೂಡ ಮೇಲೆ ಬಂದಿದೆ. ಇವಾಗ ಚಿಕನ್ ಮ್ಯಾರಿನೇಟ್ ಮಾಡ್ಬೇಕು ಮಾಡಿದ್ವಲ್ಲ, ಅದನ್ನು ನಾನು ಹಾಕ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಒಂದು ಐದರಿಂದ ಹತ್ತು ನಿಮಿಷ ಮುಚ್ಚಿಟ್ಬಿಡಿ. ಒಂದು ಕಡೆ ರೈಸ್ ಕುದೀತಾ ಇದೆ, ಅದನ್ನು ನಾನು ಒಂದು ಪ್ಲೇಟಲ್ಲಿ ತಗೊಂಡ್ಬಿಡ್ತೀನಿ. ಇವಾಗ ತೆಗಿತಾ ಇದ್ದೀನಿ. ನೋಡಿ, ಯಾವ ಥರ ನೀರು ಬಿಟ್ಟಿದೆ, ಆಮೇಲೆ ಚೆನ್ನಾಗಿ ಕುದ್ದಿದೆ.
ನಾನು ಚಿಕನಲ್ಲಿ ಉಪ್ಪು ಹಾಕಿಲ್ಲ, ಹಾಗಾಗಿ ನಾನು ಒನ್ ಟೀ ಸ್ಪೂನು ಉಪ್ಪು ಹಾಕ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ. ನೋಡಿ, ಈ ಥರ ಎಣ್ಣೆ ಬರಬೇಕು ಮೇಲೆ, ಅಲ್ಲಿವರೆಗೂ ಬೇಯಿಸಿ. ನೋಡಿ, ಇವಾಗ ಉಪ್ಪು ಖಾರ ಎಲ್ಲ ಚೆನ್ನಾಗಿದೆ ಅಂತ ಚೆಕ್ ಮಾಡ್ಕೊಳ್ಳಿ. ಒಂದು ಬೌಲಲ್ಲಿ ನಾನು ಸೈಡ್ ತಕ್ಕೊತಾ ಇದ್ದೀನಿ. ಒನ್ ಟೀ ಸ್ಪೂನ್ ತುಪ್ಪ. ಆಗಲೇ ಅಕ್ಕಿ ಬೇಯಿಸಿ ತಕ್ಕೊಂಡಿದ್ವಲ್ಲ, ಅದನ್ನು ನಾನು ಮೇಲಿಂದ ಹಾಕ್ತಾ ಇದ್ದೀನಿ. ನೋಡಿ, ಸೈಡ್ ತಕ್ಕೊಂಡಿದ್ವಲ್ಲ ಈರುಳ್ಳಿ, ಅದನ್ನು ನಾನು ಮೇಲಿಂದ ಹಾಕ್ತಾ ಇದ್ದೀನಿ. ಆಮೇಲೆ ಕೊತ್ತಂಬರಿ, ಆಮೇಲೆ ಇವಾಗ ಚಿಕನ್ ಹಾಕಬೇಕು ಮೇಲೆ. ಸ್ವಲ್ಪ ತುಪ್ಪ ಹಾಕಿ ಮೊದಲೇ ಹೇಗೆ ಮಾಡಿದ್ವಲ್ಲ ಅದೇ ಥರ ಮಾಡಬೇಕು. ಒಂದು ಐದು ನಿಮಿಷ ಮುಚ್ಚಿಟ್ಬಿಡಿ. ಐದು ನಿಮಿಷ ಆಗಿದೆ, ತೆಗಿತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಒಂದ್ಸಲ ಟ್ರೈ ಮಾಡಿ ಹೇಗಾಯ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you for watching my video.